ರಾಯಚೂರಲ್ಲಿ ಕಳಪೆ ಬಿತ್ತನೆ ಬೀಜಕ್ಕೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ರೈತ ಕೇಂದ್ರದಲ್ಲಿ ಕಲಬೆರಕೆ ಬೀಜವನ್ನ ನೀಡಿದ ಆರೋಪ ಕೇಳಿಬರ್ತಾ ಇದೆ. ಬಿಳಿ ಜೋಳ ಬಿತ್ತಿದ ಲಿಂಗಸಗೂರು ರೈತರು ಕಂಗಾಲಾಗಿದ್ದಾರೆ. ಬಿಳಿ ಜೋಳದ ಬದಲು ಹೈಬ್ರಿಡ್ ಬೀಜವನ್ನ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ರೈತ ಕೇಂದ್ರ ಸಿಬ್ಬಂದಿ ಎಡವಟ್ಟಿಗೆ ಅನ್ನದಾತರಿ ಕಂಗಾಲಾಗಿದ್ದಾರೆ. ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿಯನ್ನ ನಂಬಿ ರೈತರು ಪರದಾಡ್ತಾ ಇದ್ದಾರೆ. M35-1 ತಳಿಯ ಬೀಜ ನಂಬಿ ಮೋಸ ಹೋಗಿದ್ದಾರೆ ರೈತರು. ಕಲಬೆರಕೆ ಬೀಜದ ಬಗ್ಗೆ ರೈತ ಸಂಪರ್ಕ ಕೇಂದ್ರಕ್ಕೆ ದೂರನ್ನ ಸಹ ಕೊಡಲಾಗಿದೆ. ದೂರನ್ನ ನೀಡಿದ್ರು ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಸಹಜವಾಗಿ ರೈತರು ಕಂಗಾಲಾಗಿದ್ದಾರೆ. ಕಲಬೆರಕೆ ಬಿತ್ತನೆ ಬೀಜಗಳನ್ನ ಪಡೆದು ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿ ವಿರುದ್ಧ ದೂರನ್ನ ನೀಡಿದ್ದಾರೆ. ರೈತರು ನೀಡಿದ ದೂರಿನ ಬಗ್ಗೆ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ. ರೈತರು ದೂರು ನೀಡಿದ್ರೂ ಸಹ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆ. ರೈತ ಕೇಂದ್ರದಲ್ಲಿ ಕಲಬೆರಕೆ ಬೀಜ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದ್ದು ರೈತರು ಈಗ ಕಂಗಾಲಾಗಿದ್ದಾರೆ.
ಕಳಪೆ ಬೀಜ ಕೊಟ್ಟು ರೈತರಿಗೆ ಅನ್ಯಾಯ ಆಗಿದೆ. ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು ಮತ್ತು ತಕ್ಷಣ ಅವರು ನೌಕರದಾರನ ವಜಾ ಮಾಡಬೇಕು. ಇಷ್ಟೇ ರೈತರ ಆಗ್ರಹ.
ಯಾಕೆ, ಏನಾಗ್ಯದಂತ?
ಅಲ್ಲ, ಈ ಟೈಮ್ ರೈತರಿಗೆ ಅನ್ಯಾಯ ಆದರೆ ಮುಂದೆ ನಾವು ಮಾಡ್ತಕ್ಕಂಥದ್ದು ಏನು?
ಯಾವ ಜೋಳ ಕೊಟ್ರ ಏನು?
ಯಾವ ಜೋಳ ಕಳಪೆ ಬೀಜಗಳು 3 ನಮೂನಿ ಬೀಜಗಳಿದಾವೆ. ಈ ಪಾರ್ಸಿ ಜೋಳ ಕೊಟ್ಟಾರ, MA35 ಬೀಜದ ಮೇಲೆ ಹೆಸರು ಐತೆ, ಅದು ಬೀಜ ಬದಲಾಗಿದೆ.
ಯಾವ ಯಾವ? ಹ್ಞೂ.
ಆ ಟೈಪ್ ಆದ ರೈತರು ಹೆಂಗೆ ನಾವು ಮುಂದೆ ಮಾಡ್ಬೇಕು?
ಅಲ್ಲ
ಎಲ್ಲ ರೈತರಿಗೆ ರೀ, ಇಡೀ ಎಲ್ಲ ಈ ಬೀಜಗಳು ರೈತ ಸಂಪರ್ಕ ಕೇಂದ್ರದಾಗ ಯಾರು ತಂದಾರ ಅವರೆಲ್ಲ ಕಳಪೆ ಬೀಜಗಳೇ ಕೊಟ್ಟಾರ ಅವರು. ಮತ್ತು ಅವ್ರು ಈಗ ತಕ್ಷಣನೇ ಅವರು ಕ್ರಮಗಳು ತಗೋಬೇಕು, ಅವ್ರು ನೌಕರದಿಂದ ವಜಾ ಮಾಡ್ಬೇಕು ಅವ್ರನ್ನ.
ಅಲ್ಲ, ಈ ಹಿಂಗಾರು ಜೋಳ ಪ್ರತಿ ವರ್ಷನೂ ತಂದು ಬಿತ್ತಿರ್ತೀರಿ, ಈ ವರ್ಷ ಯಾಕೆ?
ಈ ಆ ಟೈಪ್ ಆಗಿಲ್ರಿ, ಇದೇ ವರ್ಷ ಆದದ್ದು. ಇಷ್ಟು ದಿನ ಯಾವ ಕಳಪೆ ಬೀಜ ಕೊಟ್ಟಿಲ್ಲ, ಸುಳ್ಳನ್ನ ಯಾಕೆ ಅವ್ರ ಮೇಲೆ ಅಪರಾಧ ಮಾಡಬೇಕು?
ಹಾಂ. ಹ್ಞೂ.
ಆದ್ರೆ ಈ ವರ್ಷ ಆದ ಕಾರಣ ನಾವು ಈ ರೈತರನ್ನ ಕರೆಸಿ ನಿಮ್ ಕೂಡ ಮಾತಾಡಕತ್ತೀವಿ ನಾವು.
ಅಲ್ಲ, ಏನಾಗ್ಯದ ಹೇಳ್ರಿ.
ಅಲ್ರಿ, ಬೀಜಗಳು ಕಳಪೆ ಇದಾವಲ್ಲ, ಕಳಪೆ ಐತೆ, ತೆನಿ ಹೊಂಟವ, ಇನ್ನು ತೆನಿ ಹೊಂಟದ ದಿವಸ ಇಲ್ಲ, ತೆನಿ ಹೊಂಟು ಬಿಟ್ಟಾವ. ಬೀಜ ಚಲೋ ಇತ್ತಂದ್ರೆ ಅದೇ ಚಲೋ ಚಲೋ ಜೋಳ ಆಗಿತ್ತಂದ್ರೆ ಇಷ್ಟೊತ್ತಿಗೆ ಇನ್ನೂ ತೆನೆ ಹೊಂಟಿರ್ತಿದ್ದಲ್ಲ, ಹೈಟ್ ಬೆಳಿತಿತ್ತು. ಇದೇ ಗಿಡ್ನಲ್ಲೂ ಹಾಕಿಸಿ ಈ ಟೈಪ್ ತೆನೆ ಹೊಂಟು ಬಿಡೋದ.
ಈಗೇನು ಅಲ್ಲ, ಏನು ಅಂದ್ರೆ ಈಗ ಹೊಲ್ದಾಗ ಬಿತ್ತನೆ ಮಾಡಿದ್ರಿ, ಎಷ್ಟು ದಿನ ಹಿಂದೆ ಬಿತ್ತನೆ ಮಾಡಿದಿರಿ?
2 ತಿಂಗಳಾಯ್ತು ರೀ.
ಹಾಂ, 2 ತಿಂಗಳಿಗೆ ಹೆಂಗೆ ಬರ್ಬೇಕಾಗಿತ್ತು ಜೋಳ?
2 ತಿಂಗಳ ಮೆತ್ತಗೈ ಮಠ ಬರ್ಬೇಕಾಯ್ತು ರೀ. ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು, ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು. ಈ ಟೈಪ್ ಇನ್ನು ನೆಲದಾಗಿದೆ, ಆಗಲೇ ತೆನಿ ಹೊಡೆದು.
ಮತ್ತಷ್ಟು ಪ್ರಮುಖ ಸುದ್ದಿ Uttara Samachara ಎಕ್ಸ್ಪ್ರೆಸ್ನಲ್ಲಿ.
ಚಾಲಕನ ನಿಯಂತ್ರಣ ತಪ್ಪಿ ಟೂರಿಸ್ಟ್ ಬಸ್ ಪಲ್ಟಿ, ಅಪಘಾತದಲ್ಲಿ 8 ಪ್ರಯಾಣಿಕರಿಗೆ ಗಂಭೀರ ಗಾಯ. ಹೊನ್ನಾವರದ ಹುಲಿಯಪ್ಪನ ಕಟ್ಟೆ ಬಳಿ ಘಟನೆ. ಬಿಳಿ ಜೋಳ ಬಿತ್ತಿದ ಲಿಂಗಸಗೂರು ರೈತರು ಕಂಗಾಲಾಗಿದ್ದಾರೆ. ಬಿಳಿ ಜೋಳದ ಬದಲು ಹೈಬ್ರಿಡ್ ಬೀಜವನ್ನ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ರೈತ ಕೇಂದ್ರ ಸಿಬ್ಬಂದಿ ಎಡವಟ್ಟಿಗೆ ಅನ್ನದಾತರಿ ಕಂಗಾಲಾಗಿದ್ದಾರೆ. ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿಯನ್ನ ನಂಬಿ ರೈತರು ಪರದಾಡ್ತಾ ಇದ್ದಾರೆ.
M35-1 ತಳಿಯ ಬೀಜ ನಂಬಿ ಮೋಸ ಹೋಗಿದ್ದಾರೆ ರೈತರು. ಕಲಬೆರಕೆ ಬೀಜದ ಬಗ್ಗೆ ರೈತ ಸಂಪರ್ಕ ಕೇಂದ್ರಕ್ಕೆ ದೂರನ್ನ ಸಹ ಕೊಡಲಾಗಿದೆ. ದೂರನ್ನ ನೀಡಿದ್ರು ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಸಹಜವಾಗಿ ರೈತರು ಕಂಗಾಲಾಗಿದ್ದಾರೆ. ಕಲಬೆರಕೆ ಬಿತ್ತನೆ ಬೀಜಗಳನ್ನ ಪಡೆದು ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿ ವಿರುದ್ಧ ದೂರನ್ನ ನೀಡಿದ್ದಾರೆ. ರೈತರು ನೀಡಿದ ದೂರಿನ ಬಗ್ಗೆ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ. ರೈತರು ದೂರು ನೀಡಿದ್ರೂ ಸಹ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆ. ರೈತ ಕೇಂದ್ರದಲ್ಲಿ ಕಲಬೆರಕೆ ಬೀಜ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದ್ದು ರೈತರು ಈಗ ಕಂಗಾಲಾಗಿದ್ದಾರೆ.
ಕಳಪೆ ಬೀಜ ಕೊಟ್ಟು ರೈತರಿಗೆ ಅನ್ಯಾಯ ಆಗಿದೆ. ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು ಮತ್ತು ತಕ್ಷಣ ಅವರು ನೌಕರದಾರನ ವಜಾ ಮಾಡಬೇಕು. ಇಷ್ಟೇ ರೈತರ ಆಗ್ರಹ.
ಯಾಕೆ, ಏನಾಗ್ಯದಂತ?
ಅಲ್ಲ, ಈ ಥರ ರೈತರಿಗೆ ಅನ್ಯಾಯ ಆದರೆ ಮುಂದೆ ನಾವು ಮಾಡ್ತಕ್ಕಂಥದ್ದು ಏನು?
ಯಾವ ಜೋಳ ಕೊಟ್ರ ಏನು?
ಯಾವ ಜೋಳ ಕಳಪೆ ಬೀಜಗಳು 3 ನಮೂನಿ ಬೀಜಗಳಿದಾವೆ. ಇವು ಪಾರ್ಸಿ ಜೋಳ ಕೊಟ್ಟಾರ, MA35 ಬೀಜದ ಮೇಲೆ ಹೆಸರು ಐತೆ, ಅದು ಬೀಜ ಬದಲಾಗಿದೆ.
ಯಾವ ಯಾವ? ಹ್ಞೂ.
ಆ ಟೈಪ್ ಆದ ರೈತರು ಹೆಂಗೆ ನಾವು ಮುಂದೆ ಮಾಡ್ಬೇಕು?
ಅಲ್ಲ,
ಎಲ್ಲ ರೈತರಿಗೆ ರೀ, ಇಡೀ ಎಲ್ಲ ಈ ಬೀಜಗಳು ರೈತ ಸಂಪರ್ಕ ಕೇಂದ್ರದಾಗ ಯಾರು ತಂದಾರ ಅವರೆಲ್ಲ ಕಳಪೆ ಬೀಜಗಳೇ ಕೊಟ್ಟಾರ ಅವರು.
ಹ್ಞೂ.
ಮತ್ತು ಅವ್ರು ಈಗ ತಕ್ಷಣನೇ ಅವ್ರು ಕ್ರಮ ತಗೋಬೇಕು, ಅವ್ರು ನೌಕರದಿಂದ ವಜಾ ಮಾಡ್ಬೇಕು ಅವ್ರನ್ನ.
ಅಲ್ಲ, ಈ ಹಿಂಗಾರು ಜೋಳ ಪ್ರತಿ ವರ್ಷನೂ ತಂದು ಬಿತ್ತಿರ್ತೀರಿ, ಈ ವರ್ಷ ಯಾಕೆ?
ಈ ಆ ಟೈಪ್ ಆಗಿಲ್ರಿ, ಇದೇ ವರ್ಷ ಆದದ್ದು. ಇಷ್ಟು ದಿನ ಯಾವ ಕಳಪೆ ಬೀಜ ಕೊಟ್ಟಿಲ್ಲ, ಸುಳ್ಳಿನ ಯಾಕೆ ಅವ್ರ ಮೇಲೆ ಅಪರಾಧ ಮಾಡ್ಬೇಕು?
ಹಾಂ. ಹ್ಞೂ. ಹ್ಞೂ.
ಆದ್ರೆ ಈ ವರ್ಷ ಆದ ಕಾರಣ ನಾವು ಈ ರೈತರನ್ನ ಕರೆಸಿ ನಿಮ್ ಕೂಡ ಮಾತಾಡಕತ್ತೀವಿ ನಾವು.
ಅಲ್ಲ, ಏನಾಗ್ಯದ ಹೇಳ್ರಿ.
ಅಲ್ರಿ, ಬೀಜಗಳು ಕಳಪೆ ಇದಾವಲ್ಲ, ಕಳಪೆ ಐತೆ, ತೆನಿ ಹೊಂಟವ, ಇನ್ನು ತೆನಿ ಹೊಂಟದ ದಿವಸ ಇಲ್ಲ, ತೆನಿ ಹೊಂಟು ಬಿಟ್ಟಾವ. ಬೀಜ ಚಲೋ ಇತ್ತಂದ್ರೆ ಅದೇ ಚಲೋ ಚಲೋ ಜೋಳ ಆಗಿತ್ತಂದ್ರೆ ಇಷ್ಟೊತ್ತಿಗೆ ಇನ್ನೂ ತೆನೆ ಹೊಂಟಿರ್ತಿದ್ದಲ್ಲ, ಹೈಟ್ ಬೆಳಿತಿತ್ತು.
ಹ್ಞೂ.
ಇದೇ ಗಿಡ್ನಲ್ಲೂ ಹಾಕಿಸಿ ಈ ಟೈಪ್ ತೆನೆ ಹೊಂಟು ಬಿಟ್ಟದ.
ಈಗೇನು ಅಲ್ಲ, ಏನು ಅಂದ್ರೆ ಈಗ ಹೊಲ್ದಾಗ ಬಿತ್ತನೆ ಮಾಡಿದ್ರಿ, ಎಷ್ಟು ದಿನ ಹಿಂದೆ ಬಿತ್ತನೆ ಮಾಡಿದಿರಿ?
2 ತಿಂಗಳಾಯ್ತು ರೀ.
ಹಾಂ, 2 ತಿಂಗಳಿಗೆ ಹೆಂಗೆ ಬರ್ಬೇಕಾಗಿತ್ತು ಜೋಳ?
2 ತಿಂಗಳ ಮೆತ್ತಗೈ ಮಠ ಬರ್ಬೇಕಾಯ್ತು ರೀ. ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು, ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು.
ಹ್ಞೂ.
ಈ ಟೈಪ್ ಇನ್ನು ನೆಲದಾಗಿದೆ, ಆಗಲೇ ತೆನಿ ಹೊಡೆದು.
ಮತ್ತಷ್ಟು ಪ್ರಮುಖ ಸುದ್ದಿ Uttara Samachar ಎಕ್ಸ್ಪ್ರೆಸ್ನಲ್ಲಿ.
ಚಾಲಕನ ನಿಯಂತ್ರಣ ತಪ್ಪಿ ಟೂರಿಸ್ಟ್ ಬಸ್ ಪಲ್ಟಿ, ಅಪಘಾತದಲ್ಲಿ 8 ಪ್ರಯಾಣಿಕರಿಗೆ ಗಂಭೀರ ಗಾಯ. ಹೊನ್ನಾವರದ ಹುಲಿಯಪ್ಪನ ಕಟ್ಟೆ ಬಳಿ ಘಟನೆ. ಬಿಳಿ ಜೋಳ ಬಿತ್ತಿದ ಲಿಂಗಸಗೂರು ರೈತರು ಕಂಗಾಲಾಗಿದ್ದಾರೆ. ಬಿಳಿ ಜೋಳದ ಬದಲು ಹೈಬ್ರಿಡ್ ಬೀಜವನ್ನ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದೆ. ರೈತ ಕೇಂದ್ರ ಸಿಬ್ಬಂದಿ ಎಡವಟ್ಟಿಗೆ ಅನ್ನದಾತರಿ ಕಂಗಾಲಾಗಿದ್ದಾರೆ. ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿಯನ್ನ ನಂಬಿ ರೈತರು ಪರದಾಡ್ತಾ ಇದ್ದಾರೆ. M35-1 ತಳಿಯ ಬೀಜ ನಂಬಿ ಮೋಸ ಹೋಗಿದ್ದಾರೆ ರೈತರು. ಕಲಬೆರಕೆ ಬೀಜದ ಬಗ್ಗೆ ರೈತ ಸಂಪರ್ಕ ಕೇಂದ್ರಕ್ಕೆ ದೂರನ್ನ ಸಹ ಕೊಡಲಾಗಿದೆ. ದೂರನ್ನ ನೀಡಿದ್ರು ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಸಹಜವಾಗಿ ರೈತರು ಕಂಗಾಲಾಗಿದ್ದಾರೆ. ಕಲಬೆರಕೆ ಬಿತ್ತನೆ ಬೀಜಗಳನ್ನ ಪಡೆದು ರೈತ ಸಂಪರ್ಕ ಕೇಂದ್ರ ಸಿಬ್ಬಂದಿ ವಿರುದ್ಧ ದೂರನ್ನ ನೀಡಿದ್ದಾರೆ. ರೈತರು ನೀಡಿದ ದೂರಿನ ಬಗ್ಗೆ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ. ರೈತರು ದೂರು ನೀಡಿದ್ರೂ ಸಹ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆ. ರೈತ ಕೇಂದ್ರದಲ್ಲಿ ಕಲಬೆರಕೆ ಬೀಜ ನೀಡಿದಂತಹ ಆರೋಪ ಕೇಳಿ ಬರ್ತಾ ಇದ್ದು ರೈತರು ಈಗ ಕಂಗಾಲಾಗಿದ್ದಾರೆ.
ಕಳಪೆ ಬೀಜ ಕೊಟ್ಟು ರೈತರಿಗೆ ಅನ್ಯಾಯ ಆಗಿದೆ. ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು ಮತ್ತು ತಕ್ಷಣ ಅವರು ನೌಕರದಾರನ ವಜಾ ಮಾಡಬೇಕು. ಇಷ್ಟೇ ರೈತರ ಆಗ್ರಹ.
ಯಾಕೆ, ಏನಾಗ್ಯದಂತ?
ಅಲ್ಲ, ಈ ಟೈಮ್ ರೈತರಿಗೆ ಅನ್ಯಾಯ ಆದರೆ ಮುಂದೆ ನಾವು ಮಾಡ್ತಕ್ಕಂಥದ್ದು ಏನು?
ಯಾವ ಜೋಳ ಕೊಟ್ರ ಏನು?
ಯಾವ ಜೋಳ ಕಳಪೆ ಬೀಜಗಳು, 3 ನಮೂನಿ ಬೀಜಗಳಿದಾವೆ. ಇವು ಪಾರ್ಸಿ ಜೋಳ ಕೊಟ್ಟಾರ, MA 35 ಬೀಜದ ಮೇಲೆ ಹೆಸರು ಐತೆ, ಅದು ಬೀಜ ಬದಲಾಗಿದೆ.
ಯಾವ ಯಾವ? ಹ್ಞೂ.
ಆ ಟೈಪ್ ಆದ ರೈತರು ಹೆಂಗೆ ನಾವು ಮುಂದೆ ಮಾಡ್ಬೇಕು?
ಅಲ್ಲ,
ಎಲ್ಲ ರೈತರಿಗೆ ರೀ, ಇಡೀ ಎಲ್ಲ ಈ ಬೀಜಗಳು ರೈತ ಸಂಪರ್ಕ ಕೇಂದ್ರದಾಗ ಯಾರು ತಂದಾರ ಅವರೆಲ್ಲ ಕಳಪೆ ಬೀಜಗಳೇ ಕೊಟ್ಟಾರ ಅವರು. ಮತ್ತು ಅವ್ರು ಈಗ ತಕ್ಷಣನೇ ಅವ್ರು ಕ್ರಮಗಳು ತಗೋಬೇಕು, ಅವ್ರು ನೌಕರದಿಂದ ವಜಾ ಮಾಡ್ಬೇಕು ಅವ್ರನ್ನ.
ಈ ಹಿಂಗಾರು ಜೋಳ ಪ್ರತಿ ವರ್ಷನೂ ತಂದು ಬಿತ್ತಿರ್ತೀರಿ, ಈ ವರ್ಷ ಯಾಕೆ?
ಈ ಆ ಟೈಪ್ ಆಗಿಲ್ರಿ, ಇದೇ ವರ್ಷ ಆದದ್ದು. ಇಷ್ಟು ದಿನ ಯಾವ ಕಳಪೆ ಬೀಜ ಕೊಟ್ಟಿಲ್ಲ, ಸುಳ್ಳನ್ನ ಯಾಕೆ ಅವ್ರ ಮೇಲೆ ಅಪರಾಧ ಮಾಡ್ಬೇಕು?
ಹಾಂ. ಹ್ಞೂ.
ಆದ್ರೆ ಈ ವರ್ಷ ಆದ ಕಾರಣ ನಾವು ಈ ರೈತರನ್ನ ಕರೆಸಿ ನಿಮ್ ಕೂಡ ಮಾತಾಡಕತ್ತೀವಿ ನಾವು.
ಅಲ್ಲ, ಏನಾಗ್ಯದ ಹೇಳ್ರಿ.
ಅಲ್ರಿ, ಬೀಜಗಳು ಕಳಪೆ ಇದಾವಲ್ಲ, ಕಳಪೆ ಐತೆ, ತೆನಿ ಹೊಂಟವ, ಇನ್ನು ತೆನಿ ಹೊಂಟಲ್ಲಿ ದಿವಸ ಇಲ್ಲ, ತೆನಿ ಹೊಂಟು ಬಿಟ್ಟಾವ. ಬೀಜ ಚಲೋ ಇತ್ತಂದ್ರೆ ಅದೇ ಚಲೋ ಚಲೋ ಜೋಳ ಆಗಿತ್ತಂದ್ರೆ ಇಷ್ಟೊತ್ತಿಗೆ ಇನ್ನೂ ತೆನೆ ಹೊಂಟಿರ್ತಿದ್ದಿಲ್ಲ, ಹೈಟ್ ಬೆಳಿತಿತ್ತು.
ಹ್ಞೂ.
ಇದೇ ಗಿಡ್ನಲ್ಲಿ ಹಾಕಿಸಿ ಈ ಟೈಪ್ ತೆನೆ ಹೊಂಟು ಬಿಡೋದ.
ಈಗೇನು? ಅಲ್ಲ, ಏನು ಅಂದ್ರೆ ಈಗ ಹೊಲ್ದಾಗ ಬಿತ್ತನೆ ಮಾಡಿದ್ರಿ, ಎಷ್ಟು ದಿನ ಹಿಂದೆ ಬಿತ್ತನೆ ಮಾಡಿದಿರಿ?
2 ತಿಂಗಳಾಯ್ತು ರೀ.
ಹಾಂ, 2 ತಿಂಗಳಿಗೆ ಹೆಂಗೆ ಬರ್ಬೇಕಾಗಿತ್ತು ಜೋಳ?
2 ತಿಂಗಳ ಮೆತ್ತಗೈ ಮಠ ಬರ್ಬೇಕಾಯ್ತು ರೀ. ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು, ನಮ್ಮ ಮೆತ್ತಗೈ ಮಠ ಬರ್ಬೇಕಾಯ್ತು.
ಹ್ಞೂ.
ಈ ಟೈಪ್ ಇನ್ನು ನೆಲದಾಗಿದೆ, ಆಗಲೇ ತೆನೆ ಹೊಡೆದು.
ಮತ್ತಷ್ಟು ಪ್ರಮುಖ ಸುದ್ದಿ Uttara Samachara ಎಕ್ಸ್ಪ್ರೆಸ್ನಲ್ಲಿ.
ಚಾಲಕನ ನಿಯಂತ್ರಣ ತಪ್ಪಿ ಟೂರಿಸ್ಟ್ ಬಸ್ ಪಲ್ಟಿ, ಅಪಘಾತದಲ್ಲಿ 8 ಪ್ರಯಾಣಿಕರಿಗೆ ಗಂಭೀರ ಗಾಯ. ಹೊನ್ನಾವರದ ಹುಲಿಯಪ್ಪನ ಕಟ್ಟೆ ಬಳಿ ಘಟನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.